ಹಾ? ಇನ್ನ ಮುಂದುವರಿತೈತಿ ಇದು. ಯಾಕಂದ್ರ ರೈತರು ಒಂದ್ಸತಿ ಎದ್ ನಿಂತ್ಕೊಂಡ್ರ ಯಾವ್ದಕ್ಕೂ ಹಿಂಸರಿಯಂಗಿಲ್ಲ. ಅದು ಆಲ್ರೆಡಿ ಹಾಳಾಗತೈತಿ, ಹಾಳಾಗ್ಲಿ. ಇಷ್ಟೊಂದೆಲ್ಲ ಜನ ಕೂಡ್ಯಾರ, ನಮಗೇನ ರೈತರಿಗೇನ್ ಫರ್ಕ್ ಬೀಳೋದಿಲ್ಲ. ನೀವು ಎಷ್ಟು ದಿವಸ ಫ್ಯಾಕ್ಟ್ರಿ ಬಂದ್ ಮಾಡ್ಕೊಂಡ್ ಕೂತಿರ್ತೀವಿ. ಇವ್ರಿಗೆಲ್ಲ ಬಾಜುಕಿನವ್ರು ಹೆಲ್ಪ್ ಮಾಡತ್ತಾರ, ಬರ್ತಾರ, ಊಟಕ್ಕೆ ಕೊಡತಾರ, ಏನೋ ತಿನ್ನಾಕ ಕೊಡತಾರ, ನೀರ್ ಕೊಡತಾರ, ಎಲ್ಲ ಹೆಲ್ಪ್ ಮಾಡತ್ತಾರ. ನಾವಂತೂ ಆರಾಮಾಗಿದ್ದೀವಿ. ರೈತರ ಕಳಿಸ್ಲಿಲ್ಲ ಅಂದ್ರೆ ನೀವು ಎಷ್ಟು ಆರಾಮಿರ್ತೀರಿ? ಹಾ? ಯಾಕೆ ಬರತಿಲ್ಲ? ಒನ್ ಟೈಮ್ ಬಂದ್ ನೋಡ್ರಿ, ಕೇಳ್ರಿ ರೈತರದೆಲ್ಲ ಏನಾಗೈತ್ ಪ್ರಾಬ್ಲಮ್ ಅಂತ ಹೇಳಿ. ಅವ ರಾತ್ರಿ ಹಗಲ ದುಡಿತಾನಂದ್ರ ನೀವ್ ಯಾಕೆ ಕೇಳತ್ತಿಲ್ಲ? ಅವನು ಲೈಟ್ ಎಷ್ಟೊತ್ತಿಗೆ ಬರ್ತೈತಿ, ನಾ ಕಬ್ಬು ಚಲೋ ಬೆಳೆಸ್ಬೇಕಪ್ಪ ಈ ವರ್ಷ, ಹಾ ಚಲೋ ಕಬ್ಬು ಬೆಳೆಸ್ಬೇಕು, ಕಳಿಸ್ಬೇಕು, ಬಿಲ್ ಚಲೋ ಕೊಡ್ಬೇಕು, ನಾ ಏನಾರ ಮಾಡ್ಬೇಕ. ಎಲ್ಲಾರು ಮನಿ ದೊಡ್ಡ ದೊಡ್ಡ ಕಟ್ಟಾರಿ, ರೈತರ ಮನಿ ದೊಡ್ಡದಾಗೈತಿ, ಗುಡ್ಸಲ್ದಾಗ ಕೂತಾನ ರೈತರ. ಹಾ, ನೀವು ದೊಡ್ಡ ದೊಡ್ಡ ಮನಿ ಕಟ್ಕೊಂಡ ಎಶು ಒಳಗ್ ಕೂತಾರಿ, ನಮ್ಮ ರೈತ ಬಿಸ್ಲಾಗ್ ಕೂತಾನ, ಹಾ ಗುಡ್ಸಲ್ದೊಳಗ್ ಕೂತಾನ. ನೀವ್ ಯಾಕೆ ಕೇಳತಿಲ್ಲ ನಮ್ ರೈತರದ? ಒಬ್ರಾರ ಎಷ್ಟು ದಿವಸ ಆಯ್ತು ಇದ್ ನಡ್ಯಾಕತ್ತಿ? ಒಂದ್ ಐದಾರು ದಿವಸ, ಒಂದ್ ವಾರ ಆಯ್ತ. ಬಿಸಿಲು ಅನ್ನಂಗಿಲ್ಲ, ಮಳೆ ಅನ್ನಂಗಿಲ್ಲ, ಇಷ್ಟು ಕೂತಾರ ರೈತರ. ನೀವು ಬರ್ಬೇಕಲ್ಲ ಒಂದ್ ಮಾತರ. ಸರ್ಕಾರದವ್ರು ಏನ್ ಮಾಡಾತಾರ? ಹಾ, ಓಟ್ ಹಾಕ್ಸ್ಕೊಳಕ್ ಅಷ್ಟ ಬೇಕು ನಿಮಗ? ರೈತರು ಬೇಕು ಓಟ್ ಹಾಕ್ಸ್ಕೊಳಕ? ಪ್ರತಿಯೊಂದು ಬೆಲೆನ ಹೆಚ್ಚ ಮಾಡತ್ತಾರ. ಈಗ ನಾವು ಮಾರ್ಕೆಟ್ನಾಗ ಹೋದ್ರ ನಾವ್ 20 ರೂಪಾಯಿ ಇರೋದ್ನ 10 ರೂಪಾಯಿ ಬೇಡಿದ್ರೆ ಕೊಡ್ತಾರ, ನಡಿ ಬೈ ಮುಂದ್ ಅಂತಾರ. ಹಾ, ನಾವು ನಿಮಗ ಅದ ತರ ಮಾಡ್ಬೇಕು. ಹಾ, ನೀವು ಬರ್ಬೇಕಲ್ಲ. ನಿಮಗೇನ್ ಜಾಸ್ತಿ ಕೇಳತ್ತಿಲ್ಲ. ರೈತರ ಸಂಕಟ ಅರ್ಥ ಮಾಡ್ಕೊಳ್ರಿ, ಕೇಳ್ರಿ, ಬರ್ರಿ. 500 ರೂಪಾಯಿ ಜಾಸ್ತಿ ಮಾಡಿ, ನಾವೇನ್ 3000 ಬೇಡತ್ತಿಲ್ಲ ನಿಮಗ. ಆ ರೈತರ ಹೆಂಡತಿ ಎಷ್ಟು ಕಷ್ಟ ಪಡ್ತಾರ, ಮಕ್ಳು ಎಷ್ಟು ಕಷ್ಟ ಪಡ್ತಾರ, ನಿಮ್ಗೆ ಏನ್ ಗೊತ್ತೈತಿ? ಏನೋ ಒಂದ್ ಫಂಕ್ಷನ್ ಇದ್ರ ರೈತ ಹೋದ್ರ ಮಕ್ಳು ನೀರ್ ಹಚ್ತಾರ, ಇಲ್ಲ ಹೆಂಡತಿ ಮಕ್ಳು ಏನಾರ ಹೊಲ್ದಾಗ ಕೆಲಸ ಮಾಡ್ತಾರ. ನೀವು ಆರಾಮಾಗಿ ಕುತ್ಕೊಂಡ್ ತಿನ್ನಾತಾರಂದ್ರ ಅದಕ್ಕೆ ಯಾರ ಇದನ್ ಕೊಡ್ತಾರ ನಿಮ್ಗೆಲ್ಲ? ಆ ಎಲ್ಲ ನಮ್ಮಿಂದ, ನೀವು ರೈತರಿಂದ, ನೀವು ನಿಮ್ಮಿಂದ ನಾವಲ್ಲ. ರೈತರ ಸಂಕಟ ಅರ್ಥ ಮಾಡ್ಕೊಳತಿಲ್ಲ ಅಂದ್ರೆ ಏನ್ ಹೇಳ್ಬೇಕು ನಿಮಗೆಲ್ಲ? ಇಲ್ಲಿ ಎಷ್ಟು ಜನ ಗದ್ದಲ ಎಷ್ಟಾಗತೈತಿ ಎಲ್ಲ ಅವಾಗ್ಲೇ ಯಾರೋ ಹೇಳಿದ್ರ ಬೇವಿಂಗ ಇದನ್ ಮಾಡಿಸ್ತೀನಿ, ಬ್ರಿಡ್ಜ್ ಮಾಡಿಸ್ತೀನಿ ಅಂತ ಹೇಳಿ. ಬರೀ ರೈತರ ಕಷ್ಟ ಅರ್ಥ ಮಾಡ್ಕೊಂಡು ಅವ್ರು ಇಲ್ಲೇ ನಿಂತಾರ ಹೇಳಿದ್ರ, ನಾವೊಂದ ವ್ಯವಸ್ಥೆ ಮಾಡಿಸ್ತೀನಿ ಅಂತ ಹೇಳಿ. ಸತತವಾಗಿ ಒಂದು ವಾರ ಆಯ್ತು ನಿಮಗೆಲ್ಲ ಹೇಳಕತ್ತಿ, ರೈತರ ಕಷ್ಟ ಪಡಕತ್ತಿ, ನೀವ್ ಯಾಕೆ ಬರತಿಲ್ಲ? ಇಲ್ಲ ರೈತರ ಕಷ್ಟ ಕೇಳಿಸ್ಕೊಂಡ ವೇವಿಂಗ್ ಬ್ರಿಡ್ಜ್ ಹಾಕ್ತೇನೆ ಅಂತಂದ್ರ, ಜಾಗ ಕೊಡ್ತೇನೆ ಅಂತಂದ್ರ
ನಂದೈತಿ.
ನಾವ್ ನಿಮಗ್.
ಕಬ್ಬು ಕಳ್ಸುದು ಎದಕ್ಕ? ನೀವು ಆರಾಮಿರ್ರಿ, ರೈತರು ಆರಾಮಿರ್ರಿ. 500 ರೂಪಾಯಿ ಬೆಲೆ ಆಗೋವರೆಗೂ ಇದ ಸತತವಾಗಿ ಹೋರಾಟ ಮುಂದುವರಿತೈತಿ. ಇದನ್ನೇನ್ ನಾವೇನ್ ನಿಂದ್ರಸಂಗಿಲ್ಲ. ನೀವೇನಾರ ಅನ್ಕೊಂಡಿರ್ಬೇಕು, ನಾವ್ ಸುಮ್ನೆ ನಮ್ಮ ಮನ್ಯಾಗ ಕುತ್ಕೊಂಡ್ರೆ ರೈತರು ಒಂದ್ 4 ದಿವಸ ಹೋರಾಟ ಮಾಡ್ತಾರ, ಅವ್ರ ಮನೆಗೆ ಅವ್ರು ಹೋಗ್ತಾರ, ಮತ್ತೆ ರಿಟರ್ನ್ ಕಬ್ಬು ಕಳಿಸ್ತಾರ, ನಾವ್ ಆರಾಮಾಗಿ ನಮ್ ಫ್ಯಾಕ್ಟ್ರಿ ಚಾಲೂ ಮಾಡೋಣ ನೀವು ಅನ್ಕೊಂಡಿರ್ಬೇಕ. ಒಂದ್ಸತಿ ರೈತ ಎದ್ ನಿಂತ್ರ ಏನು ಮಾಡಕ್ ಏನ್ ಮಾಡಕ್ಕೂ ಹೆಸಂಗಿಲ್ಲ ರೈತ. ನಾವ್ ಕಳ್ಸ್ಲಿಲ್ಲ ಅಂದ್ರೆ ನೀವೇನ್ರಿ ತಿಂತೀರಿ? ನಿಮ್ಗೆ ಹೊಟ್ಟಿಗೆ ಅನ್ನ ಎಲ್ಲಿಂದ ಬರ್ತೈತಿ? ಒಬ್ಬ ರೈತ ಬೆಳೆದಿದ್ದ ನೀವು ತಿನ್ಬೇಕಾದ್ರ ನೀವು ರೈತರ ಕಷ್ಟ ಕೇಳೋದಿಲ್ಲ ಅಂದ್ರೆ ಏನ್ ಹೇಳ್ಬೇಕು ನಿಮಗೆಲ್ಲ? ಬರ್ರಿ, ಯಾರ ನೋಡ್ರಿ, ನನ್ ಕಡೆ ಏನಂದ ತಪ್ಪಾದ್ರ ಕ್ಷಮೆ ಇರ್ಲಿ. ಯಾಕಂದ್ರ ಒಬ್ಬ ರೈತನ ಕಷ್ಟ ನೀವು ಅರ್ಥ ಮಾಡ್ಕೊಳತಿಲ್ಲ ಅಂದ್ರೆ ಎಲ್ಲಾ ರೈತರಷ್ಟೇ ಅಲ್ರಿ. ನನ್ ಮಗಳೇ ಹೇಳ್ತಿವತ್ತ, ಮಮ್ಮಿ ನಾ ಸ್ಕೂಲ್ ಬಿಡ್ತೇನೆ, ಅಲ್ಲಿ ಸರ್ಕಲ್ ಮೇಲೆ ಮತ್ತ ರೈತರದೇನೋ ಸಂಘಟನೆ ನಡ್ದೈತಿ, ಟ್ರಾಫಿಕ್ ಆಗತೈತಿ, ನಾ ಬಿಡ್ತೇನ ಹೋಗುಣ ಅಂತ. ಇಲ್ಲ ನಾ ಹೋಗ್ ಬರ್ತೇನಂತ. ನಾನು ಅವಾಗ್ಲಿಂದ ದೂರ ನಿಂತೇನೆ ಅಷ್ಟೇ, ಕೇಳಾಕತ್ತೇನೆ ನಾನು ಏನಂತ ಹೇಳಿ. ಪ್ರತಿಯೊಬ್ಬ ರೈತ ಬಂದಾನಂದ್ರ ಅವ್ನ ಹಿಂದಿಂದ ಅವ್ರ ಮನ್ಯಾಗ ಫ್ಯಾಮಿಲಿನೂ ಬರ್ತೈತಿ ನಾಳೆ. ಇವತ್ ನಾನ್ ಬಂದೇನಿ, ನಾಳೆ ಅವ್ರ ಫ್ಯಾಮಿಲಿ ಬರ್ತೈತಿ, ರೈತರ ಫ್ಯಾಮಿಲಿ. ಅವರೆಲ್ಲ ಬರ್ಬೇಕೇನ್ರಿ? ಹೆಂಡತಿ ಮಕ್ಳು ಬರ್ಬೇಕೇನ್ರಿ ಅವರೆಲ್ಲ? ಅವ್ರ ಕಷ್ಟ ಪಡತ್ತಾರಂದ್ರೆ ಎಲ್ಲಾ ಹೆಣ್ಮಕ್ಳು ಬರತ್ತಾರ ನಾಳೆ. ಇಲ್ಲಿ ಸರ್ಕಲ್ ಮೇಲೆ ಬಂದಾರ, ಅತನಿ ಒಳಗ್ ಬಂದಾರ, ನಾಳೆ ನಿಮ್ ಫ್ಯಾಕ್ಟ್ರಿವರೆಗೂ ಬರ್ಬೋದು. ಯಾಕಂದ್ರ ನಾಳೆ ನಾವು ಕಬ್ಬು ಕಳ್ಸಂಗಿಲ್ಲ. ಇದು ಯಾವಾಗ ಮುಗಿತೈತಿ? 500 ರೂಪಾಯಿ ಬೆಲೆ ಕೊಡೋವರೆಗೂ ಇದು ಸತತವಾಗಿ ಮುಂದುವರಿತೈತಿ. ಯಾಕಂದ್ರ ಒಬ್ಬ ರೈತ ಊಟ ಬಿಡಾತಾನಂದ್ರ ನೀವ್ ಅರ್ಥ ಮಾಡ್ಕೊಳ್ರಿ. ಬರ್ರಿ, ಕುತ್ಕೊಂಡ್ ಮಾತಾಡ್ರಿ. ಇಷ್ಟ ಆಗ್ತೈತಿ, ನಾವ್ ಕೊಡ್ತೇವೆ ಅಂತ ಹೇಳಿ ನಾವೇ ನಿಮ್ 3000 ಏನ್ ಕೇಳೋದಿಲ್ಲಲ್ಲ. ನಿಮ್ಗೇನಾರು 3000 ಕೊಡೋವರೆಗೂ ನಾವು ಹೋರಾಟ ಮಾಡ್ಬೇಕೇನ್ರಿ? 500 ರೂಪಾಯಿ ಕೊಡ, 3500 ರೂಪಾಯಿ ಕೊಡಾಕ ಹಿಂಗ್ ಮಾಡತ್ತ, 4000 ಕೊಡಾಕ ನೀವೇನಾರ ಹಿಂದೆ ಏಟಾಕತ್ತೀರಿ? ಇನ್ನ ಒಂದ್ ವಾರ ಆದ್ರ 4000ಕ್ಕೆ ಏರುತ್ತ. ನಾನ್ ಹೇಳತ್ತೇನೆ, ಅವ್ರ ರೈತರು ಹೇಳ್ತಾರ ಇಲ್ಲ ಗೊತ್ತಿಲ್ಲ. ನಾನು ಒಬ್ಬ ರೈತನ ಮಗಳದನ, ರೈತನ ಹೆಂಡತಿನೂ ಅದನ. ಬರ್ರಿ, ವಿಚಾರ ಮಾಡ್ರಿ, ಕೇಳ್ರಿ, ನಮ್ಗೊಂದ ವ್ಯವಸ್ಥೆ ಮಾಡ್ರಿ. 500 ರೂಪಾಯಿ ಬೆಲೆ ಏರ್ಸಕ್ ಆಗತ್ತಿಲ್ಲ ಅಂದ್ರ ಏನ್ ಮಾಡ್ಬೇಕು? ಮಾರ್ಕೆಟ್ನಾಗ ಹೋದ್ರ ಏನಾರ ತರಕಾರಿ ತಗೋಬೇಕಂದ್ರ 5 ರೂಪಾಯಿ ಬಿಡಂಗಿಲ್ಲ. ವರ್ಷಾನುಗಟ್ಲೆ ಬೆಳೆದಿರ್ತೀವಿ ನಾವೆಲ್ಲ ಕಬ್ಬ, ನಿಮ್ ಫ್ಯಾಕ್ಟ್ರಿ ಕಳಿಸ್ಕೊಡ್ತೇವೆ. ನೀವು 500 ರೂಪಾಯಿ ಏರ್ಸಾಕ ಏನಾಗತ್ರಿ? ನಾವ್ ಎಷ್ಟು ಕಷ್ಟ ಪಡತ್ತೀವಿ ಅಂತ ನಿಮ್ಗ್ ಗೊತ್ತಿಲ್ಲ ರೀ. ಒಂದೊಂದ್ ರೂಪಾಯಿ ಕಷ್ಟ ಪಡತ್ತೀವಿ. ಯಾಕಂದ್ರ ನೀವು ಒಳ್ಳೆ ಬಟ್ಟೆ, ಸಫಾರಿ ಡ್ರೆಸ್ ಹಾಕೊಂಡು, ಸೂಟು ಬೂಟು ಹಾಕೊಂಡು ನೀವು ಆರಾಮಾಗಿ ಓಡಾಡ್ತೀರಿ. ನಮ್ಮ ರೈತ ಹರಿದ ಬಟ್ಟೆ ಹಾಕೊಂಡು ರಾತ್ರಿ ಅನ್ನಂಗಿಲ್ಲ, ಹಗಲ್ ಅನ್ನಂಗಿಲ್ಲ, ಕಬ್ಬಿಗೆ ನೀರ್ ಹಚ್ತಾನ. ಬೇರೆ ಯಾವ ಬೆಳೆ ಬೆಳೆಯಕ್ಕಾಗತ್ತಿಲ್ಲ. ಯಾಕಂದ್ರೆ ಕಬ್ಬಿನ ರೇಟ್ ಜಾಸ್ತಿ ಐತಪ್ಪ, ಕಬ್ಬು ಬೆಳಿತಾನ ಅಂತೇಳಿ. ಗೊಂಜಾಳ ಬೆಳಿಲಿಲ್ಲ ಅಂದ್ರ ತಿನ್ನಾಕ ಆಗುದಿಲ್ಲ. ಅದು ಹೇಳಕ್ ಕಷ್ಟ ಐತಿ. ಅನ್ನದಾತ ಸುಖಿನೋ ಭವತು ಅಂತ ಹೇಳಕ್ ಕಷ್ಟ ಐತ ಅದ. ಅದಕ್ಕೆ ಯಾರು ಬೆಲೆ ಕೊಡತಿಲ್ಲ.
ಬರ್ರಿ, ನೋಡ್ರಿ, ನಮ್ಮ ರೈತರಿಗೆ ಒಂದ್ 500 ರೂಪಾಯಿ ಜಾಸ್ತಿ ಮಾಡ್ರಿ, ಇಷ್ಟೇ ಕೇಳ್ಕೊಳ್ಳೋದ್ರಿ. ಯಾಕಂದ್ರ ನೀವು ಬರ್ಲಿಲ್ಲ ಅಂದ್ರೆ ಸತತವಾಗಿ ಹಿಂಗ ಮುಂದುವರಿತೈತಿ ಇದ. ಇವತ್ತು ಇಷ್ಟ ಜನ ಕೂಡೈತ್, ನಾಳೆ ಎಲ್ಲಿವರೆಗೂ ಜನ ಕೂಡ್ತೈತಿ, ಎಷ್ಟು ಜನ ಕೂಡ್ತೈತಿ ಅಂತ ಹೇಳಕ್ ಆಗೋದಿಲ್ಲ. ಪ್ಲೀಸ್ ದಯವಿಟ್ಟು ಬರ್ರಿ, ಫ್ಯಾಕ್ಟ್ರಿ ಮಾಲಕರು ಬರ್ರಿ, ಸರ್ಕಾರದವ್ರು ಫಸ್ಟ್ ಇದನ್ನ ಕೇಳ್ರಿ. ಯಾಕೆ ನೀವು ನ್ಯೂಸ್ ಅದು ನೋಡಾತಿಲ್ಲ? ಮೊಬೈಲ್ ಒಳಗೆ 24 ತಾಸು ಮೊಬೈಲ್ ಒಳಗೆ ಬರ್ತೈತಿ ಇದ. ಹೋರಾಟ ಮಾಡಾತಾರಪ್ಪ, ಗುರ್ಲಾಪುರ ಕ್ರಾಸಿಗೆ ಹಾರುಗೇರಿ, ಆಮೇಲೆ ಹಿಡ್ಕಲ್ಲ, ಇವೆಲ್ಲ ಬಂದಿದ್ದು. ಇವತ್ ನಮ್ಮ ಅಥಣಿ ಒಳಗ್ ಬಂದೈತಂದ್ರ ನೀವ್ ಯಾಕೆ ವಿಚಾರ ಮಾಡತ್ತಿಲ್ಲ? ಇವ್ರೆಲ್ಲ ಏನ್ ಖಾಲಿ ಪುಕ್ಷಟೆ ಹೊಲ್ದಾಗ ನೀರ್ ಹಾಸೋದ್ ಇರ್ತೈತಿ ಅಲ್ಲಿ. ಅವರೆಲ್ಲ ಹೆಂಡತಿ ಮಕ್ಕಳನ್ನ ಅಲ್ಲಿ ನೀರ್ ಹಾಸಕ್ ಹಚ್ಚಿರ್ತಾರ, ಇಲ್ಲಿ ಬಂದಿರ್ತಾರ. ಅವ್ರ ಕಷ್ಟ ಅರ್ಥ ಮಾಡ್ಕೊಳ್ರಿ.